Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಡೈಲಿ ಬ್ಲಾಗ್ನ ಮಾಡ್ತಾ ಇಲ್ಲ, ಒಂದು ಸ್ವೀಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೋಬೋದು. ಒಂದೇ ಥರ ಸ್ವೀಟ ತಿಂದು ಬೇಜಾರಾಗಿದ್ದಾಗ ಇನ್ಸ್ಟೆಂಟಾಗಿ ಈ ಜಿಲೇಬಿನ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟನ್ನು ಮಾತ್ರ ಸೂಪರಾಗಿರುತ್ತೆ. ಬನ್ನಿ, ಈ ಜಿಲೇಬಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಇಲ್ಲಿ ಒಂದು ಪಾತ್ರೆನ ತಗೊಂಡು 1 ಕಪ್ಪಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. 1 ಕಪ್ ಸಕ್ಕರೆಗೆ ಒಂದು ಅರ್ಧ ಕಪ್ಪಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಒಂದು ಅರ್ಧ ಕಪ್ ಆದರೆ ಸಾಕು. ಮೊದಲಿಗೆ ಪಾಕ ತಕ್ಕೊಳ್ತಾ ಇರೋದು ನಾನು. ಒಂದು ಅರ್ಧ ಕಪ್ ನೀರನ್ನ ಹಾಕ್ಕೊಂಡು ಇಲ್ಲಿ 3 ಏಲಕ್ಕಿ ಕಾಯಿನ ಈ ಥರ ಸಿಪ್ಪೆ ತೆಕ್ಕೊಂಡು ಸಿಪ್ಪೆ ಸಹಿತ ನಾನು ಪಾಕದೊಳಗಡೆ ಹಾಕ್ಕೊಂಡು ಕುದಿಸ್ಕೊತೀನಿ. ನೋಡ್ತಾ ಇರ್ಬೋದು, 3 ಏಲಕ್ಕಿ ಆದರೆ ಸಾಕು. ಇದನ್ನು ಸ್ಟವ್ ಮೇಲೆ ಇಟ್ಕೊಂಡು ಪಾಕ ತಕ್ಕೋಬೇಕು. ಮೀಡಿಯಮ್ ಉರಿನ ಇಟ್ಕೊಂಡು ಒಂದೆಳೆ ಪಾಕ ಬರೋವರೆಗೂ ಸಕ್ಕರೆ ಎಲ್ಲ ಕರಗಿ ಒಂದೆಳೆ ಪಾಕ ಬರಬೇಕು. ಹಿಂಗೆ ಮುಟ್ಟಿದ್ರೆ ಒಂದು ಸಲ ಈ ಥರ ಎಳೆ ಬರಬೇಕು. ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತ ಹೇಳ್ಬಿಟ್ಟು. ಒಂದು 15 ನಿಮಿಷಕ್ಕೆಲ್ಲ ಬಂದ್ಬಿಡುತ್ತೆ ಇದು, ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ. ನೋಡ್ತಾ ಇರ್ಬೋದು, ತೋರಿಸ್ತೀನಿ ನಿಮಗೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಒಂದೆಳೆ ಪಾಕ ಬರಬೇಕು. ಈ ಥರ ಬಂದರೆ ಪರ್ಫೆಕ್ಟಾಗಿ ಪಾಕ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಸಕ್ಕರೆ ಥರ ಬರುತ್ತಲ್ಲ ಲಾಸ್ಟಲ್ಲಿ, ಅದು ಬರೋಲ್ಲ. ಅದು ನಾನು ನಿಂಬೆಹಣ್ಣು ಹಾಕಿರೋದು ಮಿಸ್ ಆಗಿದೆ. ಇವಾಗ ನಾನು ಸ್ವಲ್ಪ ಫುಡ್ ಕಲರ್ನ ಹಾಕೋತಾ ಇದ್ದೀನಿ, ಕಲರ್ ಬರಲಿ ಅಂತ ಹೇಳ್ಬಿಟ್ಟು. ಇವಾಗ ರೆಡಿ ಆಗಿದೆ ಇದು. ಇದನ್ನು ಒಂದು ಪ್ಲೇಟ್ನ ಮುಚ್ಚಿ ಇದು ತಣ್ಣಗಾಗೋಕ್ಕೆ ಬಿಡಬೇಕು. ಇದನ್ನು ಒಂದು ಪ್ಲೇಟ್ ಮುಚ್ಚಿ ಇವಾಗ ತಣ್ಣಗಾಗೋಕ್ಕೆ ಬಿಡ್ತೀನಿ ಈ ಪಾಕ. ಈ ಪಾಕ ತಣ್ಣಗಾಗೋಷ್ಟರಲ್ಲಿ ನಾನು ಜಿಲೇಬಿಗೆ ಬೇಕಾಗಿದ್ದಂಥ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಪಾತ್ರೆನ ತಗೊಂಡು 1 ಕಪ್ಪಷ್ಟು ಮೈದಾನ ತಗೊಂಡಿದ್ದೀನಿ. 1 ಕಪ್ ಮೈದಕ್ಕೆ ನಾನು ಇಲ್ಲಿ 1 ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡ್ಮೇಲೆ ಇದು ಇನ್ಸ್ಟೆಂಟಾಗಿ ಮಾಡ್ತಾ ಇರೋದ್ರಿಂದ ಒಂದು ಪ್ಯಾಕೆಟಷ್ಟು ನಾನು ಈನೋನ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಪ್ಯಾಕೆಟ್ ಆದರೆ ಸಾಕು ಈನೋ. ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂದರೆ ಈ ರೆಸಿಪಿನ ತುಂಬ ಈಸಿಯಾಗಿ ಮಾಡ್ಕೋಬೋದು. ಒಂದು ಸಲ ಟ್ರೈ ಮಾಡಿ ನೀವು. ಇವಾಗ ಈನೋ ಹಾಕ್ಕೊಂಡ್ಮೇಲೆ ತುಪ್ಪ, ಈನೋ ಮತ್ತು ಹಿಟ್ಟೆಲ್ಲನೂ ನೀಟಾಗಿ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ನೋಡ್ತಾ ಇದ್ದೀರಲ್ಲ, ಫಸ್ಟು ಈ ರೀತಿ ನೀಟಾಗಿ ಡ್ರೈ ಮಿಕ್ಸ್ ಮಾಡಿಕೊಂಡು ಹಿಂಗೆ ಕೈಯಲ್ಲಿ ಒಂದು ಮಿದಿ ಹಿಂಗೆ ತಗೊಂಡ್ರೆ ಅದು ಈ ರೀತಿ ಬರಬೇಕು. ಆವಾಗ ಪರ್ಫೆಕ್ಟಾಗಿ ಆಗಿದೆ ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪನೇ ನೀರನ್ನ ತಗೊಂಡು ನಾನು ಕಲಿಸ್ಕೊತೀನಿ. ಸ್ವಲ್ಪನೇ ನೋಡಿ ಹಾಕ್ಕೊಳ್ಳಿ. ಯಾವ ಹದದಲ್ಲಿ ಬೇಕು ಅಂತ ತೋರಿಸ್ತೀನಿ ನಿಮಗೆ. ನೋಡ್ತಾ ಇರ್ಬೋದು, ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಬ್ಯಾಟರೆಲ್ಲನೂ ಕಲಿಸ್ಕೊತಾ ಇದ್ದೀನಿ.
ನೋಡ್ತಾ ಇರ್ಬೋದು, ಇಷ್ಟು ಹದದಲ್ಲಿ ಬೇಕು. ಒಂಚೂರು ಗಂಟಿಲ್ದಂಗೆ ನೀಟಾಗಿ ಕಲಿಸ್ಕೋಬೇಕು. ಹಿಂಗೆ ಎತ್ತಿದ್ರೆ ಒಂದು ಬೆಟ್ಟಲ್ಲಿ ಅದು ನಿಧಾನಕ್ಕೆ ಬೀಳಬೇಕು ಹಿಟ್ಟು. ಅಷ್ಟಕ್ಕೆ ನೀವು ಕಲಿಸ್ಕೊಂಡ್ರೆ ಸರಿಯಾಗಿದೆ, ಜಿಲೇಬಿ ಮಾಡೋಕ್ಕೆ ಬ್ಯಾಟರ್ ಕರೆಕ್ಟಾಗಿದೆ ಅಂತ ಅರ್ಥ. ಇವಾಗ ಇದು ರೆಡಿ ಆಗಿದೆ ಬ್ಯಾಟರು. ಇವಾಗ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಬಾಣಲಿ ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಜಿಲೇಬಿ ಬಿಟ್ಟ ಮೇಲೆ ಅದು ಮುಳುಗಬೇಕು, ಅಷ್ಟು ಎಣ್ಣೆ ಇರಬೇಕು. ಮೀಡಿಯಮ್ ಉರಿನ ಇಟ್ಕೊಂಡು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೋಬೇಕು. ಈ ಎಣ್ಣೆ ಕಾಯಿಸೋಷ್ಟರಲ್ಲಿ ನಾನು ಬ್ಯಾಟರ್ ಬಿಡೋಕ್ಕೆ ನಾನು ಒಂದು ಇದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನೀವು ಹಾಲಿನ ಕವರ್ ಇರುತ್ತಲ್ಲ, ಅದರಲ್ಲಾದ್ರು ಮಾಡ್ಕೋಬೋದು. ಹಾಲಿನ ಕವರ್ ಇಲ್ಲ ಅಂತಂದರೆ ಈ ಎಣ್ಣೆ ಬರುತ್ತಲ್ಲ, ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ಅದರಲ್ಲಾದ್ರು ನೀವು ಜಿಲೇಬಿನ ಬಿಟ್ಕೋಬೋದು. ಇಲ್ಲಾಂದರೆ ಅದಕ್ಕೆ ಅಂತಲೇ ಮಿಷಿನ್ ಬರುತ್ತಲ್ಲ, ಅದನ್ನ ನೀವು ತೊಗೊಳ್ಬೋದು. ಈ ರೀತಿ ನಾನು ಇಷ್ಟು ದೊಡ್ಡ ಬೇಡ ಅಂತಂದ್ಬಿಟ್ಟು ಈ ರೀತಿ ಕ್ರಾಸಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಈ ಥರ ಕಟ್ ಮಾಡಿಕೊಂಡು ತುದಿನ ಸ್ವಲ್ಪ ಸ್ವಲ್ಪ ಸಣ್ಣ ಕಟ್ ಮಾಡ್ಕೋತೀನಿ. ಜಾಸ್ತಿ ದಪ್ಪ ತೊಗೋಬೇಡಿ, ಅಲ್ಲೇ ದಪ್ಪ ಬರುತ್ತೆ. ಇಷ್ಟೇ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ಈ ಥರ ಸಣ್ಣ ಕಟ್ ಮಾಡ್ಕೊಂಡಾದಮೇಲೆ ನಾನು ಬ್ಯಾಟರ್ನ ಕಲಸಿ ಇಟ್ಕೊಂಡಿದ್ನಲ್ಲ ಜಿಲೇಬಿಗೆ, ಅದನ್ನು ಇದರೊಳಗಡೆ ಹಾಕೋತಾ ಇದ್ದೀನಿ. ಒಂದು ಅರ್ಧದಷ್ಟು ಹಾಕ್ಕೊಳ್ಳಿ, ತುಂಬ ಹಾಕ್ಕೊಳಕ್ಕೆ ಹೋಗಬೇಡಿ. ಒಂದು ಅರ್ಧದಿಂದ ಒಂದು ಮುಕ್ಕಾಲು ಹಾಕ್ಕೊಂಡ್ರೆ ಸಾಕು ಅದ್ರೊಳಗಡೆ. ನೋಡ್ತಾ ಇರ್ಬೋದು, ಇಷ್ಟು ಹಾಕ್ಕೊಂಡು ಸ್ವಲ್ಪ ಪ್ರೆಸ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬರ್ತಾಯಿದೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಈ ರೀತಿ ಬಿಟ್ಕೋಬೋದು. ಇವಾಗ ರೆಡಿ ಆಗಿದೆ. ಇವಾಗ ಎಣ್ಣೆನೂ ಕಾಯ್ದಿದೆ. ಮೀಡಿಯಮ್ ಉರಿನ ಇಟ್ಕೊಂಡು, ಅಂದರೆ ಸ್ಲೋ ಫ್ಲೇಮ್ ಇಟ್ಕೊಂಡು ಈ ರೀತಿ ರೌಂಡಾಗೆ ಬಿಟ್ಕೊಳ್ಳಿ. ಫಸ್ಟು ಈ ರೀತಿ ತಿತ್ತೋಗುತ್ತೆ, ಅದೇನು ಇದು ಮಾಡ್ಕೊಳಕ್ಕೆ ಹೋಗಬೇಡಿ. ನೆಕ್ಸ್ಟು ಮಾಡ್ತಾ ಮಾಡ್ತಾ ನೀಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ನಿಧಾನಕ್ಕೆ ಈ ರೀತಿ ಬಿಟ್ಕೊಳ್ಳಿ. ಆರಾಮಾಗಿ ಬಿಟ್ಕೋಬೋದು. ಎಷ್ಟು ಈಸಿಯಾಗಿ ಬಿಟ್ಕೋಬೋದು ಅಂದರೆ ಏನು ಕಷ್ಟನೇ ಇಲ್ಲ ಈ ಸ್ವೀಟನ್ನ ಮಾಡೋಕ್ಕೆ. ತುಂಬ ಚೆನ್ನಾಗಿ ಬರುತ್ತೆ. ತಿತ್ತೋಯ್ತು ಅಂತ ಅಂದ್ಬಿಟ್ಟು ನೀವು ಬೇಜಾರು ಮಾಡ್ಕೊಳ್ಳೋದೇನು ಇಲ್ಲ, ಅದು ನೀಟಾಗಿ ಅಂಟ್ಕೊಳ್ಳುತ್ತೆ. ಈ ರೀತಿ ಫಸ್ಟ್ ಟೈಮ್ ಮಾಡ್ತಾಯಿರೋರಿಗೆ ಒಂದು ಸ್ವಲ್ಪ ಹಂಗಾಗುತ್ತೆ. ನೀವು ಟ್ರೈ ಮಾಡ್ತಾ ಮಾಡ್ತಾ ನೀಟಾಗಿ ಬರುತ್ತೆ. ಈ ರೀತಿ ಎಲ್ಲ ಕಡೆ ಎಣ್ಣೆಗಾಗುವಷ್ಟು ನೀಟಾಗಿ ಜಿಲೇಬಿನ ಬಿಟ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇವಾಗ ಎಲ್ಲ ಕಡೆ ಜಿಲೇಬಿನ ಬಿಟ್ಕೊಂಡಿದ್ದೀನಿ ಅದಕ್ಕಾಗುವಷ್ಟು. ಈ ಜಿಲೇಬಿನ ಎಣ್ಣೆಯಲ್ಲಿ ಲೋ ಫ್ಲೇಮಲ್ಲೇ ಎರಡು ಕಡೆಯೂ ನೀಟಾಗಿ ತಿರುವು ಹಾಕ್ಕೊಂಡು ಬೇಯಿಸ್ಕೋಬೇಕು.
ಹೈ ಫ್ಲೇಮ್ ಮಾಡಿಬಿಟ್ರೆ ಸೀದೋಗ್ಬಿಡುತ್ತೆ. ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಈ ರೀತಿ ಬೇಯಿಸ್ಕೋಬೇಕು. ಅದು ಗೊತ್ತಾಗುತ್ತೆ ನಿಮಗೆ, ಎಣ್ಣೆ ಎಲ್ಲ ಬಿಡುತ್ತೆ. ಅಷ್ಟು ಬಿಡೋವರೆಗೂ ಬೇಯಿಸ್ಕೊಂಡ್ರೆ ಜಿಲೇಬಿ ಬೆಂದಿದೆ ಅಂತ ಅರ್ಥ. ನೋಡ್ತಾ ಇರ್ಬೋದು, ಎರಡು ಸೈಡೂ ಈ ರೀತಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ರೆಡಿ ಆಗಿದೆ, ಇದು ಬೆಂದಿದೆ ಕರೆಕ್ಟಾಗಿ, ಇವಾಗ ಬೆಂದಿದೆ. ಇದನ್ನು ನಾನು ಎತ್ಕೊಂಡು ಪಾಕದೊಳಗಡೆ ಹಾಕ್ಕೊಳ್ಳೋದಷ್ಟೇ. ನೋಡ್ತಾ ಇರ್ಬೋದು, ಎರಡು ಕಡೆಯೂ ನೀಟಾಗಿ ತಿರುವಾಕೊಂಡು ಬೇಯಿಸ್ಕೊಂಡೆ. ಇವಾಗ ಬೆಂದಿದೆ, ಕಲರು ಚೇಂಜ್ ಆಗಿದೆ, ನೋಡ್ತಾ ಇರ್ಬೋದು. ಇವಾಗ ನಾನು ಇದೆಲ್ಲನೂ ಎತ್ಕೊಂಡು ನೀಟಾಗಿ ಎಣ್ಣೆ ಎಲ್ಲ ಸೋರಾದಮೇಲೆ ರೆಡಿಯಾಗಿರುವಂತಹ ಪಾಕಕ್ಕೆ ಸೇರಿಸ್ಕೋತೀನಿ. ಇವಾಗ ತಣ್ಣಗಾಗಿದೆ, ನೋಡ್ತಾ ಇರ್ಬೋದು ಪಾಕ. ಇವಾಗ ಇದರೊಳಗಡೆ ಹಾಕ್ಕೊಂಡು ನೀಟಾಗಿ ಅದನ್ನು ಎಲ್ಲ ಕಡೆ ಪಾಕ ಇಟ್ಕೊಳ್ಳೋ ರೀತಿ ಈ ರೀತಿ ನೀಟಾಗಿ ಮಾಡ್ಕೋಬೇಕು. ಈ ರೀತಿ ಪಾಕ ಎಲ್ಲನೂ ಹಾಕೊಂಡ್ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಇಟ್ಬಿಡಬೇಕು. ಇನ್ನೊಂದು ಸ್ಟೆಪ್ಪು, ನೀವು ಒಬ್ಬೆ ಹಾಕ್ಕೊಳ್ಳೋಷ್ಟರಲ್ಲಿ ಜಿಲೇಬಿನ ಅದು ಪಾಕ ಎಲ್ಲ ಹೀರ್ಕೊಂಡು ರೆಡಿಯಾಗಿರುತ್ತೆ. ಆವಾಗ ನೀವು ಎತ್ತು ಮಾಡ್ಕೋಬೋದು. ಅದೇ ರೀತಿ ಇನ್ನೊಂದು ಒಬ್ಬೆನ ನಾನು ಜಿಲೇಬಿನ ಬಿಟ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ ಹೇಳ್ಬಿಟ್ಟು. ಇವಾಗ ಇನ್ನೊಂದು ಒಬ್ಬೆ ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದೇ ರೀತಿ ಬರ್ತಡೇ ಫಂಕ್ಷನ್ಗೆ ಒಂದೇ ರೀತಿ ಸ್ವೀಟ್ ಮಾಡಿದ್ದೀನಿ, ಬೇರೆ ಥರ ಚೇಂಜಸ್ ಬೇಕು ಅಂತಂದಾಗ ಈ ಜಿಲೇಬಿನ ಈಸಿಯಾಗಿ ನೀವು ಮಾಡ್ಕೋಬೋದು, ಟ್ರೈ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ಬಂದಿತ್ತು ಈ ಜಿಲೇಬಿ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ನನಗೊಂದು ಕಮೆಂಟ್ ಮಾಡಿ. ನೋಡಿದ್ರಲ್ಲ ಇವತ್ತಿನ ರೆಸಿಪಿ, ಜಿಲೇಬಿ ರೆಸಿಪಿನ. ಈ ರೆಸಿಪಿ ಏನಾದ್ರು ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಬಾಯ್.